ಕೋಟೆಕಾರ ಉಳ್ಳಾಲದ ಸಹಕಾರಿ ಬ್ಯಾಂಕ್ನಲ್ಲಿ ನಡೆದಿರುವ ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ನಗದು ದರೋಡೆ ಪ್ರಕರಣವು ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಮಧ್ಯಾಹ್ನ ಒಂದು ಗಂಟೆಯ ನಂತರದಲ್ಲಿ ಬ್ಯಾಂಕಿಗೆ ನುಗ್ಗಿದ ಐವರ ಡಕಾಯಿತರ ತಂಡವು ಸಿಬ್ಬಂದಿಗೆ ಬಂದೂಕು, ತಲ್ವಾರ್, ಚಾಕು ತೋರಿಸಿ ದೋಚಿಕೊಂಡು ನೀಲಿ ಬಣ್ಣದ ಫಿಯಾಟ್ ಕಾರ್ನಲ್ಲಿ ಕದ್ದ ಮಾಲನ್ನು ಮೂಟೆಯಲ್ಲಿ ತುಂಬಿಸಿ ಪರಾರಿಯಾಗಿದ್ದಾರೆ. ವಿಚಿತ್ರ ಸಂಗತಿ ಎಂದರೆ ಬ್ಯಾಂಕ್ ಒಳಗಿನ CCTV ಕ್ಯಾಮೆರಾಗಳು ಹಿಂದೆ ರಿಪೇರಿಗೆ ಸ್ಥಿತಿಯಲ್ಲಿದ್ದವು ಎನ್ನಲಾಗಿದೆ. ಹೀಗಾಗಿ CCTV ಕ್ಯಾಮೆರಾಗಳು ಬಂದ್ ಆಗಿರುವಾಗಲೇ ಈ ಮಹಾ ದರೋಡೆ ನಡೆದಿದೆ. CCTV ಕೆಟ್ಟಿರುವ ಮಾಹಿತಿ ಅರಿತುಕೊಂಡೇ ದರೋಡೆಕೋರರು ಪಕ್ಕಾ ಪ್ಲಾನ್ ಮಾಡಿಯೇ ಬ್ಯಾಂಕ್ ಕನ್ನ ಹಾಕಿದ್ದಾರೆಂಬ ಅನುಮಾನಗಳು ಮೂಡುತ್ತಿವೆ. ಕೇವಲ ನಾಲ್ಕು ನಾಲ್ಕೇ ನಿಮಿಷದಲ್ಲಿ ಅಷ್ಟೊಂದು ಪ್ರಮಾಣದ ಚಿನ್ನಾಭರಣವನ್ನು ಲೂಟಿ ಮಾಡಲು ಕಡಿಮೆ ಸಮಯ ತೆಗೆದುಕೊಂಡಿರುವುದಂತೂ ಅನೇಕ ಸಂಶಯಗಳನ್ನು ಸೃಷ್ಟಿಸಿದೆ. ಇನ್ನು ಕಳೆದ ಐದು ವರ್ಷಗಳ ಹಿಂದೆ ಬ್ಯಾಂಕ್ನಲ್ಲಿ ದರೋಡೆ ನಡೆದಿತ್ತು ಎಂದು ಹೇಳಲಾಗುತ್ತಿದೆ. ದರೋಡೆ ಪ್ರಕರಣದ ವಿಚಾರವಾಗಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ತುರ್ತು ಸಭೆ ನಡೆಸಿ ಆರೋಪಿಗಳನ್ನು ಶೀಘ್ರ ಪತ್ತೆ ಹಚ್ಚುವಂತೆ ಖಡಕ್ ಸೂಚನೆ ನೀಡಿದ್ದಾರೆ. ಕಳ್ಳರ ಪತ್ತೆಗೆ ಎರಡು ತಂಡಗಳನ್ನು ರಚಿಸಲಾಗಿದೆ.
ಕಾಯಿಸಿದ್ದು ಸುಮಾರು ಗಂಟೆಗೆ ಘಟನೆ. ಬನ್ನಿ, ಈಗ ಪೊಲೀಸರು ಮೊಕ್ಕಮೂಡಿ ಸ್ಥಳಕ್ಕೆ ಬಂದಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದಾರೆ ಸ್ಥಳಕ್ಕೆ. ನೋಡಿ, ನಾನು ನೇರ ಮಾಹಿತಿಯನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ದೌಡಾಯಿಸಿ ಬಂದಿದ್ದಾರೆ. ಮಿಂಚಿನ ಮಿಂಚಿನ ಹೆಚ್ಚಿನ ಮಾಹಿತಿ ನೇರ ಮಾಹಿತಿಯನ್ನು ಕೊಡ್ತಾರೆ. ಶೈಲೇಶ್ ಪ್ಲೀಸ್. ಪೊಲೀಸ್ ಅಧಿಕಾರಿಗಳು ಕೂಡ ದೌಡಾಯಿಸ್ತಾರೆ ಸ್ಥಳಕ್ಕೆ. ನೇರ ಮಾಹಿತಿ ಸುಮಾರು ಒಂದು ಹದಿನೈದು ಒಂದು ಕಾಲು ಗಂಟೆಗೆ ನಡೆದಂಥ ಇದು ಘಟನೆ ಶುಕ್ರವಾರ. ನೇರವಾಗಿ ಇದು ನಾನು ನಿಮಗೆ ತೋರಿಸ್ತಾ ಇರುವ ದೃಶ್ಯ ಬ್ಯಾಂಕ್ ದರೋಡೆ ಆಗಿದೆ. ಸುಮಾರು ಎಷ್ಟು ಜನ ಅಂತ ಇನ್ನಷ್ಟೇ ನೋಡಿ, ಜನಜಂಗುಳಿ ಜಾಸ್ತಿ ನೋಡಿಕೊಳ್ಳಿ. ನೇರ ಮಾಹಿತಿಯನ್ನು ಕೊಡ್ತಾ ಇದ್ದ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ದೌಡಾಯಿಸಿದ್ದಾರೆ. ಇನ್ನಷ್ಟೇ ತನಿಖೆಯಿಂದ ಬೆಳ ಬೆಳಕಿಗೆ ಬರಬೇಕಾಗಿದೆ. ಎಷ್ಟು ಜನ ಡಕಾಯಿತರು ಇದ್ದರು ಎನ್ನುವುದು ಪೊಲೀಸ್ ತನಿಖೆಯಿಂದ ಗೊತ್ತಾಗಲಿದೆ. ನೇರ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈಗ ಸುಮಾರು ಒಂದು ಕಾಲು ಗಂಟೆಗೆ ನಡೆದಂಥ ಘಟನೆ ಶುಕ್ರವಾರ. ಇದು ತಲಪಾಡಿ ಗ್ರಾಮದ ಕೆ ಸಿ ರೋಡ್ನಲ್ಲಿ ಕಾರ್ಯಾಚರಿಸುವಂಥ ಶಾಖೆ ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರಿ ಸಂಘ ಅಂತ ಹೇಳಿ. ಹಾಂ ಸರ್, ಸರ್ ನೀವಿದ್ರಾ ಸರ್ ಘಟನೆ ನಡೆಯುವಾಗ?
ನಾವು ಕೆಳಗಿದ್ವಿ.
ಕೆಳಗಿದ್ವಲ್ಲ, ಸ್ಟೂಡೆಂಟ್ಗಳು ಕೆಳಗಿದ್ರು ಸರ್. ಎಷ್ಟು ಜನ ಇದ್ದಾರೆ ಸರ್ ಅವರು ಮುಸುಕುದಾರಿಗಳು?
ಅವರ ಐದು ನಾಲ್ಕು ಜನ ಆಗಿದ್ದು. ನಾವು ಮೇಲೆ ಬರುವಾಗ ಯಾರು ಇರ್ಲಿಲ್ಲ, ಅವರೆಲ್ಲ ಕೂತ್ಕೊಂಡಿದ್ರು ಅಲ್ಲಿ ಕೆಳಗೆ.
ಹಾಂ, ಎಲ್ಲೋ ಕಾರಲ್ಲಿ ಬಂದದ್ದು ಅವರು?
ಕಾರಲ್ಲಿ ಬಂದದ್ದು.
ಸರ್, ವಿದ್ಯಾರ್ಥಿಗಳು ಕೂಡ ಕೆಳಗಿದ್ದರು ಮಸೀದಿಗೆ ಹೋಗುವ ಸಂದರ್ಭದಲ್ಲಿ. ಒಟ್ಟು ಐದು ಜನ ಮುಸುಕುದಾರಿಗಳು. ಪೊಲೀಸ್ ತನಿಖೆಯಿಂದ ಇನ್ನಷ್ಟು ತನಿಖೆಯಿಂದ ಬೆಳಕಿಗೆ ಬರಬೇಕಾಗಿದೆ ಎಷ್ಟು ಜನ ಇದ್ದಾರೆ ಅಂತೇಳಿ ಈ ದರೋಡೆ ಪ್ರಕರಣದಲ್ಲಿ. ನೇರ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಮಂಗಳೂರು ತಲಪಾಡಿ ಗ್ರಾಮದಿಂದ ನಾನು ನಿಮ್ಮ ಸೋಷಲ್ ಪಾರ್ಕ್. ನೇರ.